ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಗೆಲ್ಲುವಂತ ಎಲ್ಲ ಚಾನ್ಸಸ್ ಕೂಡ ಇದೆ. 99% ಡ್ರೋನ್ ಪ್ರತಾಪ್ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಟಾಪ್ 3 ಕಂಟೆಸ್ಟೆಂಟ್ ಆಗಿ ಡ್ರೋನ್ ಪ್ರತಾಪ್ ಇರ್ತಾರೆ. Drone ಜೊತೆಗೆ ಸಂಗೀತ ಅವರು ಕೂಡ ಇರ್ತಾರೆ. ಬಹುಶಃ ವಿನಯ್ ಅಥವಾ ಕಾರ್ತಿಕ್ ಇರುವಂತ ಚಾನ್ಸಸ್ ಎನ್ನುವಂತ ಮಾತನ್ನ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕೂಡ ಅದನ್ನೇ ಹೇಳಲಾಗುತ್ತಿರೋದು. ನೋಡ್ಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಡ್ರೋನ್ ಪ್ರತಾಪ್ ಹೆಸರು ಎಲ್ಲಾ ಕಡೆ ಕೇಳಿ ಬರ್ತಿದೆ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ವರ್ಡ್ಸ್ಗಳ ಸುರಿಮಳೆ, ಲಕ್ಷಾಂತರ ವರ್ಡ್ಸ್ಗಳು. ಜೊತೆಗೆ ವರ್ತೂರ್ ಅವ್ರನ್ನ ಬಿಟ್ಬಿಟ್ವಲ್ಲ, ಅವರು ಕೂಡ ತುಂಬಾನೇ ಟಫ್ ಕಂಟೆಸ್ಟೆಂಟ್. ಏನಕ್ಕೆ ಅಂದ್ರೆ ಅಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ಅವರು ಕೂಡ ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ಡ್ರೋನ್ ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಇವರೆಲ್ಲ ಬಹಳಷ್ಟು ಜನರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದೆ. ಹೀಗಾಗಿ ಇಬ್ಬರು ಕೂಡ ಫಿನಾಲೆಗೆ ಬಂದ್ರೆ ಚೆನ್ನಾಗಿರುತ್ತೆ ಅನ್ನುವಂತ ಭರವಸೆ ಮತ್ತು ಆಸೆ ಅಭಿಮಾನಿಗಳಿಗೂ ಕೂಡ ಇದೆ. ನೋಡೋಣ ಏನಾಗುತ್ತೆ ಅಂತ. ಫ್ಯಾನ್ಸ್ಗಳು ಅಷ್ಟು ಇಷ್ಟಪಡ್ತಾ ಇದ್ದಾರೆ ಇಬ್ಬರನ್ನ. ವರ್ತೂರ್ ಸಂತೋಷ್ ಅವ್ರನ್ನ ಬಿಡಬಾರ್ದು, ಯಾಕಂದ್ರೆ ಅವರು ಕೂಡ ರೈತಾಪಿ ಕೆಲಸ, ಅವರು ಕೂಡ ರೈತ ಕುಟುಂಬದವರು. ಜೊತೆಗೆ ಅವರ ಒಂದು ಹೊರಗಡೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಾರೆ, ಅಲಿಕರ್ ಒಡಿಯಾ ಅಂತೆಲ್ಲ. ಸೊ ಅದು ಕೂಡ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ರೀತಿಯ ವರ್ತೂರ್ ಅವ್ರಿಗೂ ಕೂಡ ಅದೇ ರೀತಿ ನಾವು ಸಪೋರ್ಟ್ ಮಾಡ್ಕೊಂಡ್ ಬರ್ಬೇಕು. ಅವರು ಇವರ ಒಂದು ನಾಮಿನೇಷನ್ ಇದ್ದಾರೆ. ಸೊ ಹೀಗಾಗಿ ಅವ್ರನ್ನ ಸೇಫ್ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ವೋಟ್ ಹಾಕುವ ಮೂಲಕ ವರ್ತೂರ್ ಅವ್ರನ್ನ ಸೇಫ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅವರು ಒಂದು ರೀತಿಯಲ್ಲಿ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಒಳ್ಳೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಜೊತೆಗೆ ಅವರು ಕೂಡ ಆಟದಲ್ಲಿ ವಿಚಾರಕ್ಕೆ ಬಂದ್ರೆ ಚೆನ್ನಾಗಿ ಆಟ ಆಡ್ತಾರೆ. ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಸಪೋರ್ಟ್ ಬೇಕಾಗುತ್ತೆ. ಡ್ರೋನ್ ಪ್ರತಾಪ್ಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಿ, ನಿಮಗೂ ಕೂಡ ಇಷ್ಟನಾ? ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.